ಹಾಯ್ ಸೊಲ್ಮೇಲು ನಮಸ್ಕಾರ. InduChethana YouTube ಚಾನೆಲ್ಗೆ ಆತ್ಮೀಯ ಸ್ವಾಗತ. ಬಂಧುಗಳೇ, ಪಾರ್ವತಿ ಪರಮೇಶ್ವರರ ಪ್ರೀತಿಯ ಕಂದ, ಆದಿಪೂಜಿತ ಗಣಗಳ ಒಡೆಯ ಗಣಪತಿ ವಿಘ್ನ ನಿವಾರಕನಾಗಿ ಆರಾಧ್ಯನಾಗಿದ್ದಾನೆ. ಭಾದ್ರಪದ ಶುಕ್ಲದ ಚೌತಿಯಂದು ನಾವು ಗಣೇಶ ಚತುರ್ಥಿಯಾಗಿ ದೇಶಾದ್ಯಂತ ಆಚರಿಸ್ತೇವೆ. ಆದರೆ ವಿಶೇಷವಾಗಿ ಚೌತಿಯ ದಿನ ಚಂದ್ರನನ್ನು ನೋಡಬಾರ್ದು ಅನ್ನುವ ನಂಬಿಕೆಯೂ ಇದೆ. ಯಾಕೆ ಹೀಗೆ ಅಂತ ನೋಡ್ತಾ ಹೋದ್ರೆ ನಮ್ಗೆ ಬಹಳ ಸುಂದರವಾದ ಕಥೆಯೊಂದು ಕಂಡು ಬರ್ತದೆ. ಯಾದವರ ಸಾಮಂತನಾಗಿದ್ದ ಮತ್ತು ಯಾದವ ಕುಲದ ಶ್ರೇಷ್ಠನಾದ ಸತ್ರಾಜಿತನು ಸೂರ್ಯದೇವನ ಭಕ್ತನಾಗಿದ್ದನು. ಅವನ ಭಕ್ತಿಗೆ ಮೆಚ್ಚಿದ ಸೂರ್ಯನು ಅವನಿಗೆ ಸಮಂತಕ ಎಂಬ ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಕಾಶಮಾನವಾದ ಮಣಿಯನ್ನು ವರವಾಗಿ ನೀಡಿದನು. ಈ ಮಣಿಯ ಮೂಲ ಮಾಯಾಶಕ್ತಿ ಎಂದರೆ ಮಣಿಯು ಪ್ರತಿದಿನವೂ 96 ಮಣಭಾರ ಬಂಗಾರವನ್ನು ನೀಡುತ್ತಿತ್ತು. ಕೆಲವು ಮೂಲಗಳ ಪ್ರಕಾರ 8 ಮತ್ತು 12 ಮಣಭಾರ ಬಂಗಾರವನ್ನು ಕೊಡುತ್ತಿತ್ತು. ಸತ್ರಾಜಿತನು ಈ ಮಣಿಯನ್ನು ಧರಿಸಿದಾಗ ಅವನ ಕಾಂತಿಯು ಎಷ್ಟು ತೀವ್ರವಾಗಿತ್ತೆಂದರೆ ಜನರು ಅವನನ್ನು ಸೂರ್ಯದೇವನೆಂದೇ ಒಮ್ಮೆಗೆ ಭಾವಿಸಿದ್ದರು. ಒಂದು ದಿನ ಕೃಷ್ಣನು ಈ ಮಣಿಯನ್ನು ಯಾದವ ಕುಲದ ಸರ್ವರ ಒಳಿತಿಗಾಗಿ ರಾಜನಾದ ಉಗ್ರಸೇನನಿಗೆ ಒಪ್ಪಿಸಬೇಕೆಂದು ಸತ್ರಾಜಿತನಿಗೆ ಸಲಹೆ ನೀಡಿದನು. ಆದರೆ ಸತ್ರಾಜಿತನು ಒಪ್ಪಲಿಲ್ಲ. ಮುಂದೆ ಕೃಷ್ಣನು ಈ ಮಣಿಯ ವಿಚಾರವಾಗಿ ಮಾತನಾಡಲಿಲ್ಲ. ಸತ್ರಾಜಿತನ ಸಹೋದರ ಪ್ರಸೇನನು ಸಮಂತಕ ಮಣಿಯನ್ನು ಪಡೆದುಕೊಂಡು ಕುದುರೆಯನ್ನೇರಿ ಬೇಟೆಗಾಗಿ ಕಾಡಿಗೆ ತೆರಳಿದನು. ಆದರೆ ಈ ಮಣಿಯ ಕಾಂತಿಯಿಂದ ಆಕರ್ಷಿತವಾದ ಸಿಂಹವೊಂದು ಪ್ರಸೇನನನ್ನು ಕೊಂದು ಮಣಿಯನ್ನು ಕಸಿದುಕೊಂಡು ಓಡಿತು. ಆ ಸಿಂಹವು ನಂತರ ಜಾಂಬವಂತ ಎಂಬ ಕರಡಿ ರಾಜನಿಂದ ಕೊಲ್ಲಲ್ಪಟ್ಟಿತು. ಜಾಂಬವಂತನು ಆ ಮಣಿಯನ್ನು ತನ್ನ ಗುಹೆಗೆ ತಂದು ತನ್ನ ಮಗುವಿನ ತೊಟ್ಟಿಲಿಗೆ ಆಟಿಕೆಯಾಗಿ ಕಟ್ಟಿದನು. ಇತ್ತ ಬೇಟೆಗಾಗಿ ತೆರಳಿದ ಪ್ರಸೇನನು ಮರಳಿ ಬಾರದೆ ಕಣ್ಮರೆಯಾಗಿದ್ದರಿಂದ ದ್ವಾರಕೆಯಲ್ಲಿ ವದಂತಿಗಳು ಹಬ್ಬಿದವು. ಕೆಲವರು ಕೃಷ್ಣನ ಮೇಲೆ ಕೊಲೆ ಮತ್ತು ಕಳ್ಳತನದ ಆರೋಪವನ್ನು ಹೊರಿಸಿದರು. ಅವನ ಉದ್ದೇಶವನ್ನು ಪ್ರಶ್ನಿಸತೊಡಗಿದರು. ಕೃಷ್ಣನಿಗೆ ಒದಗಿದ ಅಪವಾದವನ್ನು ನಾರದನು ಅಣ್ಣ ಬಲರಾಮನಿಗೆ ವಿವರಿಸಿ ಸೂಕ್ತ ವಿಚಾರಣೆ ಮಾಡಬೇಕೆಂದು ಹೇಳಿ ತೆರಳಿದನು. ಬಲರಾಮನ ವಿವಿಧ ರೀತಿಯ ಪ್ರಶ್ನೆಯಿಂದ ಕೃಷ್ಣನಿಗೆ ಚಿಂತೆಯಾಗತೊಡಗಿತು. ತನ್ನ ಮೇಲಿನ ಆರೋಪವನ್ನು ತೊಡೆದು ಹಾಕಲು ನಿರ್ಧರಿಸಿದ ಕೃಷ್ಣನು ಶೋಧ ಕಾರ್ಯವನ್ನು ಆರಂಭಿಸಿದನು. ಒಂದಷ್ಟು ಜನ ಯಾದವರನ್ನು ಸೇರಿಸಿಕೊಂಡು ಪ್ರಸೇನ ಹೋದ ಕಾಡಿನ ದಿಕ್ಕಿನತ್ತ ನಡೆದನು. ಕಾಡಿನಲ್ಲಿ ಪ್ರಸೇನನ ವಿಕಾರಗೊಂಡ ಶವವನ್ನು ಕಂಡ ಕೃಷ್ಣನ ಕಣ್ಣುಗಳು ಸಿಂಹದ ಹೆಜ್ಜೆ ಗುರುತುಗಳ ಮೇಲೆ ಬಿದ್ದವು.
ಆ ಹಾದಿಯನ್ನು ಅನುಸರಿಸಿದ ಅವನು ಸತ್ತು ಬಿದ್ದಿದ್ದ ಸಿಂಹದ ಬಳಿಗೆ ತಲುಪಿದನು. ಅಲ್ಲಿ ಬಲ್ಲೂಕನ ಹೆಜ್ಜೆ ಗುರುತುಗಳು ಕಂಡು ಅದನ್ನು ಅನುಸರಿಸಿಕೊಂಡು ನಡೆದಾಗ ಆ ಹೆಜ್ಜೆ ಗುರುತುಗಳು ಕೃಷ್ಣನನ್ನು ಜಾಂಬವಂತನ ಗುಹೆಯ ಕಡೆಗೆ ತಂದು ನಿಲ್ಲಿಸಿತು. ಗುಹೆಯೊಳಗೆ ಪ್ರವೇಶಿಸಿದ ಕೃಷ್ಣನು ಸುಶ್ರಾವ್ಯವಾಗಿ ಜೋಗುಳವನ್ನು ಹಾಡುತ್ತಾ ಮಗುವನ್ನು ತೂಗುತ್ತಿದ್ದ ಕನ್ಯೆಯೋರ್ವಳನ್ನು ಮತ್ತು ತೊಟ್ಟಿಲಿಗೆ ಕಟ್ಟಿದ್ದ ಕಾಂತಿಯುತವಾದ ಸ್ಯಮಂತಕ ಮಣಿಯನ್ನು ಕಂಡನು. ತಾನು ಹುಡುಕಿಕೊಂಡು ಬಂದ ಮಣಿಯು ದೊರಕಿದ್ದರಿಂದ ಕೃಷ್ಣನು ಜೋರಾಗಿ ಶಂಖನಾದವನ್ನು ಮಾಡಿದನು. ಈ ನಾದಕ್ಕೆ ಬೆಚ್ಚಿ ಬಿದ್ದ ಯುವತಿಯು ಜೋರಾಗಿ ಬೊಬ್ಬೆ ಹೊಡೆಯುತ್ತಾ ಒಳಗೋಡಿದಳು. ಮಗಳ ಕಿರುಚುವಿಕೆ ಮತ್ತು ಶಂಖನಾದವನ್ನು ಕೇಳಿ ಅಲ್ಲಿಗೆ ಬಂದ ಜಾಂಬವಂತನಿಗೆ ಓರ್ವ ಮಾನವರೂಪಿ ನಿಂತಿದ್ದು ಕಂಡುಬಂತು. ಆಗಂತುಕನು ತನ್ನ ಮಗಳನ್ನು ಬೆದರಿಸಿದ್ದರಿಂದ ಕೋಪಗೊಂಡ ಜಾಂಬವಂತನು ಅವನ ಮೇಲೆರಗಿದನು. ಕೃಷ್ಣ ಜಾಂಬವಂತರ ನಡುವೆ ಘೋರ ಯುದ್ಧವಾಯಿತು. ಅತಿ ಬಲಾನ್ವಿತನಾದ ಜಾಂಬವಂತನು ಎಷ್ಟೇ ಹೋರಾಡಿದರೂ ಕೃಷ್ಣನನ್ನು ಜಯಿಸಲಾಗಲಿಲ್ಲ. ಕೊನೆಗೆ ಜಾಂಬವಂತನು ಸೋತು ಶರಣಾಗಿ ನೀನ್ಯಾರು ಎಂದು ವಿಚಾರಿಸಿದಾಗ ಕೃಷ್ಣನು ತನ್ನ ದಿವ್ಯ ರೂಪವನ್ನು ತೋರಿಸಿದನು. ರಾಮಾಯಣದ ಕಾಲದಲ್ಲಿ ಇನ್ನೆಂದು ತಮ್ಮ ದರುಶನ ಸ್ವಾಮಿ ಎಂದು ಜಾಂಬವಂತನು ಕೇಳಿದ್ದಾಗ ದ್ವಾಪರಯುಗದಲ್ಲಿ ಎಂದಿದ್ದನ್ನು ಕೃಷ್ಣ ನೆನಪಿಸಿದಾಗ ಜಾಂಬವಂತನಿಗೆ ತಾನು ಮಾಡಿದ ತಪ್ಪಿನ ಅರಿವಾಗುತ್ತದೆ. ಅಷ್ಟೇ ಅಲ್ಲದೆ ತಾನು ಗೈದ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ಮಣಿಯನ್ನು ಕೃಷ್ಣನ ಕೈಗಿತ್ತು ಮಗಳನ್ನು ಕೂಡ ಕೈ ಹಿಡಿಯಬೇಕೆಂದು ಕೋರಿದನು. ಜಾಂಬವಂತನ ಕೋರಿಕೆಯನ್ನು ಮನ್ನಿಸಿ ಕೃಷ್ಣನು ಜಾಂಬವತಿಯನ್ನು ವರಿಸಿದನು. ದ್ವಾರಕೆಗೆ ಮರಳಿದ ಕೃಷ್ಣನು ರಾಜ್ಯಸಭೆಯಲ್ಲಿ ಸತ್ರಾಜಿತನಿಗೆ ಮಣಿಯನ್ನು ಹಿಂದಿರುಗಿಸಿದನು. ತನ್ನ ಹಿಂದಿನ ಆರೋಪಗಳಿಗೆ ನಾಚಿಕೆಗೊಂಡ ಸತ್ರಾಜಿತನು ಕೃಷ್ಣನಲ್ಲಿ ಬಗೆ ಬಗೆಯಾಗಿ ಕ್ಷಮೆಯನ್ನು ಕೇಳಿ ಗೌರವದಿಂದ ತನ್ನ ಮಗಳಾದ ಸತ್ಯಭಾಮೆಯನ್ನು ಕೃಷ್ಣನಿಗೆ ನೀಡಿದನು ಮತ್ತು ಮಣಿಯನ್ನು ಹಿಂತಿರುಗಿ ಕೊಡಲು ಮುಂದಾದನು. ಆದರೆ ಕೃಷ್ಣನು ಸತ್ಯಭಾಮೆಯನ್ನು ವಿವಾಹವಾದರೂ ಮಣಿಯನ್ನು ತಿರಸ್ಕರಿಸಿ ಅದು ಸತ್ರಾಜಿತನ ಸ್ವತ್ತಾಗಿಯೇ ಉಳಿಯಬೇಕೆಂದು ಒತ್ತಾಯಿಸಿದನು. ಕೃಷ್ಣನು ತನ್ನ ಮೇಲಿನ ತಪ್ಪು ಆರೋಪವನ್ನು ತೊಡೆದು ಹಾಕಲು ಶ್ರಮವಹಿಸಿ ತನ್ನ ಧರ್ಮನಿಷ್ಠೆಯನ್ನು ತೋರಿದನು. ಕೃಷ್ಣನು ಚೌತಿಯ ಚಂದ್ರನನ್ನು ನೋಡಿದ ಕಾರಣದಿಂದ ಈ ಅಪವಾದ ಬಂದೊದಗಿತು ಎಂಬ ಪ್ರತೀತಿ ಇದೆ. ಕೃಷ್ಣನಂತಹ ಮಹಾಮಹಿಮನಿಗೆ ಚೌತಿಯ ಚಂದ್ರನ ದರ್ಶನದಿಂದ ಆರೋಪ ಅಪವಾದ ಒದಗಿತು ಎಂದಾದರೆ ಇನ್ನು ನಮ್ಮಂತವರನ್ನು ಅಪವಾದ ಕಾಡದೆ ಬಿಡದು. ಆ ಕಾರಣದಿಂದ ಚೌತಿಯ ಚಂದ್ರನನ್ನು ನೋಡಬಾರದೆಂಬ ನಂಬಿಕೆ ಬಲವಾಗಿ ಬೇರೂರಿದೆ. ಬಂಧುಗಳೇ, ಮುಂದಿನ ಬಾರಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮೆದುರು ಬರುವುದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಅಲ್ಲಿಯವರೆಗೆ ಈ ಮಾಹಿತಿಯನ್ನು ಹೆಚ್ಚೆಚ್ಚು ಜನರಿಗೆ ತಲುಪಿಸಿ ಅನ್ನುವ ವಿನಂತಿಯೊಂದಿಗೆ ಎಲ್ಲರಿಗೂ ಧನ್ಯವಾದಗಳು.